ರಾಜ್ಯದ ಹೃದಯಗಳಿಗೆ ಅಪ್ಪಳಿಸ್ತಾ ಇದೆ ಆಘಾತ, ಭೀತಿ ಹುಟ್ಟಿಸ್ತಾ ಇದೆ ಸರ್ಕಾರದ ಆರೋಗ್ಯ ವ್ಯವಸ್ಥೆ. ಮಂಡ್ಯದಲ್ಲಿ ಇಲ್ಲ ಹೃದಯಾಘಾತಕ್ಕೆ ಸೂಕ್ತ ಚಿಕಿತ್ಸೆ. ಆಘಾತಕಾರಿ ವಿಚಾರವನ್ನ ಮಿಮ್ಸ್ ನಿರ್ದೇಶಕರೇ ಬಿಚ್ಚಿಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಸಾಲು ಸಾಲು ಹೃದಯ ಸಂಬಂಧಿ ಸಮಸ್ಯೆಗಳಿಂದ, ಹೃದಯಾಘಾತದಿಂದ ಪ್ರಾಣವನ್ನ ಕಳ್ಕೊಳ್ತಾ ಇದೆ ಜನರು. ಆದ್ರೆ ಇವುಗಳಿಗೆ ಚಿಕಿತ್ಸೆಯನ್ನ ನೀಡೋದಕ್ಕೆ ನಮ್ಮ ರಾಜ್ಯದ ಆಸ್ಪತ್ರೆಗಳು ಎಷ್ಟು ಸಮರ್ಥ ಆಗಿದೆ, ಎಷ್ಟು ಆಸ್ಪತ್ರೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾಗಿರುವಂತಹ ವ್ಯವಸ್ಥೆಗಳು ಇದಾವೆ. ಮಿಮ್ಸ್ ನಿರ್ದೇಶಕರು ಆಘಾತಕಾರಿ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಸಿಗ್ತಾ ಇಲ್ಲ. ಮಂಡ್ಯದ ಮಿಮ್ಸ್ನಲ್ಲಿ ಹೃದ್ರೋಗ ತಜ್ಞರ ಕೊರತೆ ಇದೆ. ಇಸಿಜಿ, ಇಸಿಒ, ಸಿಪಿಕೆಎಂಬಿ ಪರೀಕ್ಷೆಗಷ್ಟೇ ಸೀಮಿತ ಆಗ್ತಾ ಇದೆ. ಹೆಚ್ಚಿನ ಚಿಕಿತ್ಸೆಗೆ ಮೈಸೂರು ಅಥವಾ ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕು. 3 ತಿಂಗಳಲ್ಲೇ ಮಂಡ್ಯದಲ್ಲಿ 10ಕ್ಕೂ ಹೆಚ್ಚು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ಚಿಕಿತ್ಸೆ ಲಭ್ಯ ಆಗದೆ ಬೇರೆಡೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಸೂಕ್ತ ಸಂದರ್ಭದಲ್ಲಿ ಚಿಕಿತ್ಸೆ ಸಿಗದೆ ಅವರು ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಚಿಕಿತ್ಸೆ ಕೊಡೋದಕ್ಕೆ ಆಗದೆ ಮಂಡ್ಯ ಮಿಮ್ಸ್ ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದೆ. ಹೃದ್ರೋಗ ತಜ್ಞರು ಕೂಡ ಬರ್ತಾ ಇಲ್ಲ, ಸರ್ಕಾರವು ಕೂಡ ಕ್ಯಾರೆ ಅಂತಿಲ್ವಂತೆ.
ಅದ ECG ಈಗ ಏನಾಗುತ್ತೆ, ಚೆಸ್ಟ್ ಪೇನ್ ಬಂದಂಗೆಲ್ಲ ಮಾಡ್ತಿರ್ತೇವೆ. ಲಾಸ್ಟ್ ಮಂತ್ ಒಂದು 65-70 ಚೆಸ್ಟ್ ಪೇನ್ ಅಂತ ಬಂದಿದ್ದಾವೆ. ಅದ್ರ ಹಿಂದ್ಗಡೆ 60, ಲಾಸ್ಟ್ ಮಂತ್ 65, ಅದ್ರ ಹಿಂದ್ಗಡೆ 60 ಪೇಷೆಂಟ್ಗಳು ಬಂದಿದ್ದಾವೆ ಚೆಸ್ಟ್ ಪೇನ್ ಅಂತ. ಸೊ ಅವರಿಗೆಲ್ಲ ECG ಮಾಡಿಸಿದ್ದೀವಿ. ತುಂಬ ಕ್ರಿಟಿಕಲ್ ಇದ್ದರೆ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಾವು ಜಯದೇವಕ್ಕೆ ಕಳಿಸಿದ್ದೀವಿ, ಆಯಿತಾ. ಇಲ್ಲಿ ಡೆತ್ ಆಗಿರೋದು ಏಪ್ರಿಲಲ್ಲಿ 2, ಮೇಯಲ್ಲಿ 3, ಮತ್ತು ಜೂನಲ್ಲಿ 5, ಈ ಥರ ಆಗಿರೋದು. ಜೂನಲ್ಲಿ 5 ಆಗಿರೋದು ಎಲ್ಲ ವಯಸ್ಸು 65, 80, ಒಂದು 49 ಇಯರ್ಸ್, ಎಲ್ಲ ಮೇಲ್ಸೆ. ಇನ್ನು ಏಪ್ರಿಲ್ ಆಗಿರೋದು 2 ಡೆತ್ತು, ಒಂದು ಮೇಲು 63 ವರ್ಷ, ಇನ್ನೊಂದು ಫಿಮೇಲ್ 28. ಇನ್ನು ಮೇದಲ್ಲಿ 3 ಆಗಿದ್ದಾವೆ, 2 ಮೇಲು, ಅವರು ವಯಸ್ಸಾದರೆ 58, 75, ಮತ್ತು ಫಿಮೇಲು 65 ವರ್ಷ, ಈ ಥರ. ಚಿಕ್ಕ ಅಂದರೆ ಏಪ್ರಿಲ್ ಒಂದು 28 ವರ್ಷದ ಒಂದು ಹೆಣ್ಮಗಳಾಗಿದ್ದಾಳೆ. ಬಟ್ ಅದು ಎಕ್ಸಾಕ್ಟ್ ರೀಸನ್ ಗೊತ್ತಿಲ್ಲ ಯಾಕಾಗಿದೆ ಅಂತ. ಈಗ ಫಸ್ಟು ಎದೆನೋವು ಅಂತಲೇ ಬಂದಿರ್ತಾರೆ, ನಾವು ಅದನ್ನು ಕಾರ್ಡಿಯಕ್ ಇದನ್ನಂತಲೇ ತಿಳ್ಕೊಂಡಿರ್ತೀವಿ. ಡೆತ್ ಏನಾಗಿದೆ ಅಂದ್ರೆ ನಾವು ಕಾರ್ಡಿಯಕ್.
ಇದು Asianet news network ಪ್ರಸ್ತುತಿ.